ಯಾರೆಲ್ಲ for the very first time ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆಯಷ್ಟೇ ಸ್ಟೇಟ್ ಗೌರ್ಮೆಂಟ್ ಇಂದ ರೆಗ್ಯುಲರ್ ಗೆಸ್ಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ನೋಟಿಫಿಕೇಶನ್ ಬಿಡುಗಡೆ ಆಗಿದೆ. ಬಟ್ ಈಗ ಎಲ್ಲಾ ಗೆಸ್ಟ್ ಟೀಚರ್ಸ್ ಒಂದು ಸಂಘಟನೆಯನ್ನ ಮಾಡಿಕೊಂಡು ಅಲ್ಲಿ ಯಾರ್ಯಾರು ಮೆಂಬರ್ಸ್ ಇದ್ದಾರೆ, ಅವರಲ್ಲಿ ಒಬ್ರು ಲೀಡರ್ ಅಂತ ಯಾರಿದ್ದಾರೆ, ಅವರು ತಮ್ಮ ಎಲ್ಲ ಡಿಮಾಂಡ್ಸ್ ಅನ್ನ ಫುಲ್ಫಿಲ್ ಮಾಡ್ಕೊಳ್ಳೋಕೋಸ್ಕರ ಜೂನ್ 13ನೇ ತಾರೀಕು, ಅಂದ್ರೆ ನೆಕ್ಸ್ಟ್ ಮಂತ್ ಜೂನ್ 13ನೇ ತಾರೀಕು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಏನೆಲ್ಲ ಅಜೆಂಡಾ ಮತ್ತೆ ಡಿಮಾಂಡ್ಸ್ ಅವ್ರು ಇಟ್ಕೊಂಡಿದ್ದಾರೆ ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ ನಾನು. ಅಲ್ಲಿ ಒಂದಷ್ಟು ಸೇವಾ ಭದ್ರತೆ, ಕೃಪಾಂಕ ಕೊಡುವಂತದ್ದು, ಈಗೇನು ಪೇ ಸ್ಕೇಲ್ ಜಾಸ್ತಿ ಮಾಡಿದರೆ ಅದು ಕೂಡ ಸಾಲೋದಿಲ್ಲ, ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಪೇ ಸ್ಕೇಲ್ ನ ಕೊಡಬೇಕು, ಹಿಂಗೆಲ್ಲ ಸಾಕಷ್ಟು ಡಿಮಾಂಡ್ಸ್ ನ ಇಟ್ಕೊಂಡು ಅವರು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗಿ ಒಂದು ಅಪ್ಡೇಟ್ ಇದು, ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ವೆರಿ ಫಸ್ಟ್ ಹೆಡಿಂಗ್ ಅಲ್ಲಿ ಹೇಳಿದ್ದಾರೆ ಅವರು, ಜೂನ್ 13ನೇ ತಾರೀಕಿಂದ ಅತಿಥಿ ಶಿಕ್ಷಕರ ಪ್ರತಿಭಟನೆ ಅಂತ, ಸೇವಾ ಭದ್ರತೆ ಸೇರಿದಂತೆ ಇತರ ಬೇಡಿಕೆ ಈಡೇರಿಕೆಗೆ ಆಗ್ರಹ ಅಂತ ಹೇಳಿದ್ದಾರೆ. ಈಗ ಸರ್ಕಾರಿ ಪ್ರಾಥಮಿಕ ಮತ್ತು ಹೈಸ್ಕೂಲ್ಸ್ ಅಲ್ಲಿ ಅತಿಥಿ ಶಿಕ್ಷಕರ ಸೇವಾ ಪ್ರಮಾಣ ಪತ್ರ ಹಾಗೂ ಸೇವಾ ಭದ್ರತೆಯನ್ನ ಸೇರಿದಂತೆ ಇನ್ನಿತರ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಜೂನ್ 13 ಮತ್ತು 14ರಂದು ನಗರದ ಫ್ರೀಡಂ ಪಾರ್ಕ್ ಅಂದ್ರೆ ಸ್ವಾತಂತ್ರ್ಯ ಉದ್ಯಾನವನ ಇಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಲಾಗುವುದು ಎಂದು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಅನಂತ್ ನಾಯ್ಕ ಅವರು ಇಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಏನಾಗ್ಬಿಟ್ಟಿದೆ, ಈಗ ಹಲವಾರು ವರ್ಷಗಳ ಕಾಲ ಅದೇ ಶಾಲೆಯಲ್ಲಿ ಗೆಸ್ಟ್ ಟೀಚರ್ ವರ್ಕ್ ಮಾಡೋದು ಕೂಡ ಅವ್ರಿಗೆ ಯಾವುದೇ ರೀತಿಯ ಸರ್ವಿಸ್ ಸರ್ಟಿಫಿಕೇಟ್ ಪ್ರೊವೈಡ್ ಆಗಲ್ಲ. ಅಂದ್ರೆ ಆಯಾ ಶಾಲೆಯ ಮುಖ್ಯ ಶಿಕ್ಷಕರು ಅದನ್ನ ಅವ್ರು ಕೊಡೋದಿಲ್ಲ. ಕೇಳಲಿಕ್ಕೆ ಹೋದ್ರೆ ಆಕ್ಟರ್ ಇಲ್ಲ ಅಂತ ಹೇಳ್ತಾರೆ. ತುಂಬಾ ಜನ ನನಗೂ ಹೇಳಿದ್ರು, ನಮ್ಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂತ ಇದ್ರೆ ಅಥವಾ ಸರ್ವಿಸ್ ಸರ್ಟಿಫಿಕೇಟ್ ಅಂತ ಇದ್ರೆ ನಾವು ಕೆಲಸ ಮಾಡಿದಂತ ಒಂದು ಸಾಕ್ಷಿಗೆ ಪೂರಕವಾಗಿ ಅವೆಲ್ಲವೂ ಇದ್ರೆ ನಮ್ಗೆ ನೆಕ್ಸ್ಟ್ ಟರ್ಮ್ ಆಫ್ ರಿಕ್ರೂಟ್ಮೆಂಟ್ಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೊಂಡು ತುಂಬಾ ಜನ ಕೇಳಿ ಫೇಲ್ಯೂರ್ ಆಗಿದ್ದಾರೆ. ಅಂದ್ರೆ ಆಕ್ಟ್ ಎಲ್ಲ ಇಲ್ಲ, ಅದು ಹಂಗೆಲ್ಲ ಕೊಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅದು ಸುತ್ತೋಲೆಯಲ್ಲೇ ಬಿಡುಗಡೆ ಮಾಡಲ್ಲ ಅದನ್ನ. ಹೀಗೆ ಅವರು ಎಲ್ಲೇ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡೋದು ಕೂಡ ಅವರಿಗೆ ಪ್ರಮಾಣ ಪತ್ರವನ್ನು ಕೊಡಿ ಅಂತ ಅದಿಲ್ಲ. ಅದು ಈಗ ಅದನ್ನ ಕೊಡಬೇಕು ಅಂತ ಇಲ್ಲಿ ಒಂದಷ್ಟು ಡಿಮಾಂಡ್ಸ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಇನ್ನಿತರ ಬೇಡಿಕೆಯನ್ನು ಸೇರಿಸ್ಕೊಂಡಂತೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತವರು, ರಾಜ್ಯದಲ್ಲಿ ಸತತವಾಗಿ 12-13 ವರ್ಷಗಳಿಂದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕನಿಷ್ಠ ಸೌಲಭ್ಯಗಳು ಇಲ್ಲದೆ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಅತಿಥಿ ಶಿಕ್ಷಕರ ಬೇಡಿಕೆಗಳ ಕುರಿತು ಈಗಾಗಲೇ ಸಾಕಷ್ಟು ಹೋರಾಟ ಹಾಗೂ ಮನವಿಗಳನ್ನ ಸಲ್ಲಿಸಿ ಸರ್ಕಾರದ ಗಮನವನ್ನು ಸೆಳೆಯುವ ಕಾರ್ಯ ಮಾಡಿದ್ದೇವೆ. ಈಗಾಗಲೇ ಇದಕ್ಕಿಂತ ಮುಂಚೆ ಫ್ರೀಡಂ ಪಾರ್ಕ್ ಕೂಡ ಒಂದು ಪ್ರತಿಭಟನೆಯನ್ನ ಮಾಡಿದ್ರು ಗೆಸ್ಟ್ ಟೀಚರ್ಸ್. ಅಂದ್ರೆ ಇದೇ ಸೇವಾ ಭದ್ರತೆ, ಕೃಪಾಂಕವನ್ನ ಕೊಡಿ ಅಂತ ಆಗಿರ್ಬೋದು, ಅಂದ್ರೆ ನಮ್ಮನ್ನೇ ಇಡೀ ಒಂದು ವರ್ಷ ನಮ್ಗೆ ಟರ್ಮಲ್ ಮಾಡಿ ಬೇಸಿಗೆಯಲ್ಲೂ ಕೂಡ ಸಂಬಳವನ್ನು ಕೊಡಿ, ಹೀಗೆಲ್ಲ ಇನ್ನಿತರ ಹಲವಾರು ಡಿಮಾಂಡ್ಸ್ ಇಟ್ಕೊಂಡು ಅವರು ಪ್ರತಿಭಟನೆಯನ್ನ ಮಾಡಿದ್ರು. ಆದ್ರೆ ಇಲ್ಲಿಯವರೆಗೆ ಅತಿಥಿ ಶಿಕ್ಷಕರ ಯಾವ ಬೇಡಿಕೆಗಳಿಗೂ ಕೂಡ ಮನ್ನಣೆ ಸಿಕ್ಕಿಲ್ಲ ಎಂದು ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿ ವರ್ಷದ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದವರನ್ನ ಹಾಗೂ ಸೇವಾ ಹಿರಿತನವನ್ನು ಪರಿಗಣಿಸಿ ಮೊದಲು ಸೇವೆ ಮಾಡಿದವರಿಗೆ ಮೊದಲ ಆದ್ಯತೆ ನೀಡಬೇಕು ಎಂದು ಆಗ್ರಹ ಮಾಡ್ತಾರೆ.
ಇದು ಒಂದ್ ಕಡೆ. ಕೆಲವು ಕಡೆ ಏನ್ ಮಾಡ್ತಾರೆ, ಅವ್ರನ್ನ ಕಂಟಿನ್ಯೂ ಮಾಡಲ್ಲ, ಹೊಸದಾಗಿ ತಗೊಳ್ತಾರೆ. ಇಲ್ಲಿ ಲಾಟ್ ಆಫ್ ಸಮಸ್ಯೆಗಳಿದೆ. ಈಗ ಇದು ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಅಂದ್ರೆ ಸೊ ತುಂಬಾ ಒಳ್ಳೆ ಸ್ಟಾಫ್ ಇದ್ರೆ ಯಾವುದೇ ರೀತಿಯ ಸಮಸ್ಯೆಗಳಾಗಲ್ಲ. ಈಗ ಏನಾದ್ರೂ ಒಂದಷ್ಟು ಕ್ಲಾಸಸ್ ಆಯ್ತು ಅಂದ್ರೆ ಅಲ್ಲಿ ತನಗ್ ತಾನಾಗೆ ಸಮಸ್ಯೆಗಳು ಹುಟ್ಟಾಕೊಳ್ತಾ ಹೋಗುತ್ತೆ. ಅಲ್ಲಿ ಇದು ಪ್ರಾಬ್ಲಮ್ ಆಗ್ತಿರುವಂತದ್ದು. ಹಾಗಾಗಿ ಇದೆಲ್ಲದಕ್ಕೂ ಕಡಿವಾಣ ಹಾಕ್ಬೇಕು ಅಂತಕ್ಕಂಥದ್ದು ಇವರ ಡಿಮಾಂಡ್ಗಳಲ್ಲೂ ಕೂಡ ಒಂದಾಗಿದೆ. ನೋಡಿ, ಇಲ್ಲಿ ನಾನು ಮಾರ್ಕ್ ಮಾಡಿ ನಿಮ್ಗೆ ಹೇಳಿದೀನಿ, ಅತಿಥಿ ಶಿಕ್ಷಕರಿಗೆ ಏನು ಪ್ರೆಸೆಂಟ್ ಕೊಡ್ತಾ ಇದ್ರೆ ಈಗ ಪ್ರೈಮರಿಗೆ 10 ಇದ್ದಿದ್ದು 12 ಆಗಿದೆ, ಹೈಸ್ಕೂಲ್ಗೆ 10.5 ಇದ್ದು 12.5 ಆಗಿದೆ. ಅಲ್ಲಿ ಈ ಗೌರವಧನ ಮತ್ತೊಮ್ಮೆ ಪರಿಷ್ಕರಿಸಿ ಕನಿಷ್ಠ 25,000 ರು ವೇತನ, ಅತಿಥಿ ಶಿಕ್ಷಕರ ಸೇವೆಯನ್ನು ಪರಿಗಣಿಸಿ ವಾರ್ಷಿಕ 5% ಕೃಪಾಂಕವನ್ನ ಕೊಡಬೇಕು, ಮತ್ತೆ ಅತಿಥಿ ಶಿಕ್ಷಕರ ಕಾಯಂಗಾಗಿ ಶೀಘ್ರವೇ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಿದ್ದಾರೆ. ಅಧ್ಯಕ್ಷರಾದಂತ ಹನುಮಂತು ಮತ್ತೆ HS ಪ್ರಧಾನ ಕಾರ್ಯದರ್ಶಿಗಳ ಅವರು ಇದರಲ್ಲಿ ಬಸವರಾಜ ಕರಡಿಗುಡ್ಡ ಅಂತ ಅಂದ್ಬಿಟ್ಟು, ಇನ್ನು ಸೌಮ್ಯ HS Durgesh ಇವರೆಲ್ಲರೂ ಕೂಡ ಅಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವ್ರು ಮಾತಾಡಬೇಕಾದ್ರೆ ಇಷ್ಟು ಜನ ಸೇರಿಸ್ಕೊಂಡು ಜೂನ್ 13ನೇ ತಾರೀಕು ಮತ್ತೆ 14 ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ಅಂತ ಹೇಳಿ 10 ಹಲವಾರು ವಿಷಯಗಳನ್ನ ಅವ್ರ ಮುಂದೆ ಇಲ್ಲಿ ವ್ಯಕ್ತವನ್ನ ಮಾಡಿದ್ದಾರೆ, ಅಂದ್ರೆ ವ್ಯಕ್ತಪಡಿಸಿದ್ದಾರೆ ಅಂತ ಅಷ್ಟೇ. ಇಲ್ಲಿ ಈಗ ತುಂಬಾ ಜನ ಏನಾಗುತ್ತೆ, ಎವ್ರಿ ಇಯರ್ ಕೂಡ 5% ಕೃಪಾಂಕವನ್ನ ಕೊಡದೇ ಆದ್ರೆ ನೀವು CET examination ಯಾಕೆ ಕಂಡಕ್ಟ್ ಮಾಡ್ತೀರಾ? ಹಂಗಾರೆ 5 ವರ್ಷ ಕೊಟ್ಬಿಟ್ರೆ ಸೊ ಸುಮಾರು 20ರಿಂದ 25 ಕೃಪಾಂಕ ಸಿಕ್ಬಿಡುತ್ತೆ ಅವ್ರಿಗೆ. ಅಂದ್ರೆ CETಗೆ ತುಂಬಾ ಹೆಲ್ಪ್ ಆಗ್ಬಿಡುತ್ತೆ. ಹಾಗಾದ್ರೆ CET ಯಾಕೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೋದು ಅಂತಕ್ಕಂಥದ್ದು ತುಂಬಾ ಜನರ ಅಭಿಪ್ರಾಯ ಆಗ್ಬಿಡುತ್ತೆ. ಈಗ ಅದನ್ನೇ ತುಂಬಾ ಜನ ಕ್ವಶನ್ಸ್ ರೈಸ್ ಮಾಡ್ಲಿಕ್ಕೆ ಕಾಯ್ತಾ ಇರ್ತಾರೆ ಈಗ. ಬಟ್ ಒಂದೇನ್ ಮಾಡ್ಬೋದು ಅಂದ್ರೆ ಇಡೀ ವರ್ಷ ಅವರ ಸರ್ವಿಸ್ ಎಕ್ಸ್ಪೀರಿಯನ್ಸ್ ನ ಕನ್ಸಿಡರ್ ಮಾಡಿ ಅವ್ರಿಗೆ ಅದೇ ಶಾಲೆಯಲ್ಲಿ ವರ್ಕ್ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಕೊಡ್ಬೇಕಾಗತ್ತೆ. ಈ ಸೇವಾ ಪ್ರಮಾಣ ಪತ್ರ ಅಂತ ಕೊಡಬೇಕು ಈಗ. ಅದು I think ಬೇರೆ ಬೇರೆ ರಿಕ್ರೂಟ್ಮೆಂಟ್ ಎಲ್ಲ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ ಅದೊಂದು ಕೊಟ್ರೆ. ಈಗ ಹೇಗೆ GFGC college, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಪ್ರಮಾಣ ಪತ್ರಗಳನ್ನ ನೋಡ್ಕೊಂಡು ಕನ್ಸಿಡರ್ ಮಾಡ್ತಾರೆ ಅವರಿಗೆ. ಸೊ ಹಿಂದೆ ಅವ್ರು ಮಾಡಿದಂಥ ಸರ್ವಿಸು ಕೂಡ ಒಂದಷ್ಟು ಪೇ ಸ್ಕೇಲ್ ಅಂತ ಅವ್ರು ಸಿಗುತ್ತೆ, ಇದೆಲ್ಲ ಮ್ಯಾಟರ್ ಆಗುತ್ತೆ. ಹಾಗಾಗಿ ಇಲ್ಲೂ ಕೊಡಬೇಕು ಅಂತಕ್ಕಂಥದ್ದು ಅವ್ರಿಗಿದ್ದಂಥ ಕೆಲವೊಂದು ಬೇಡಿಕೆಗಳು ಕೂಡ ಒಂದಾಗಿದೆ. ನೋಡೋಣ ಸೊ ಯಾವ ರೀತಿಯಾಗಿ ಒಂದಷ್ಟು ಚೇಂಜಸ್ ಆಗ್ಬೋದು. 13ನೇ ತಾರೀಕು 14ನೇ ತಾರೀಕು ಪ್ರತಿಭಟನೆ ಇದೆ ಅಂತ ಹೇಳಿದ್ದಾರೆ. ನೋಡೋಣ ಯಾರು ಬರ್ತಾರೆ ಅಲ್ಲಿಗೆ, ಏನ್ ಹೇಳ್ತಾರೆ, ಅದಾದ ನಂತರದಲ್ಲಿ ಏನೆಲ್ಲ ಬದಲಾವಣೆ ಆಗ್ಬೋದು ಕಾದ್ ನೋಡೋಣ. ಎಲ್ಲವೂ ಕೂಡ ಧನಾತ್ಮಕವಾಗ್ಲಿ, ಎಲ್ಲ ಗೆಸ್ಟ್ ಟೀಚರ್ಸ್ಗೂ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು ಇಲ್ಲಿ ನಮ್ಮ ಹಾರೈಕೆ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.